ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗನಿಗೆ, ನನ್ನ ಮಗ ಹಾಸ್ಟ್ಲಲ್ಲಿದ್ದಾನೆ, ಹಾಗಾಗಿ ಅವನಿಗೆ ಏನೆಲ್ಲ ನಾನು ಮಾಡಿದ್ದೀನಿ ಅಂತ ತೋರಿಸ್ತೀನ ಬನ್ನಿ. ಇಲ್ಲಿ ಅವನಿಗೆ ಶೇಂಗಾದ ಹಿಂಡಿ ಅಂದರೆ ತುಂಬ ಇಷ್ಟ. ಅಂದರೆ ಕಡಲೆಬೀಜ ಚಟ್ನಿ ಅಂತ ಹೇಳ್ತಾರೆ, ಚಟ್ನಿ ಪುಡಿ ಅವನಿಗೆ ತುಂಬ ಇಷ್ಟ. ಹಾಗೆ ಪುಳಿಯೋಗರೆ, ನಾನು ಇದ್ರದ್ದು ವಿಡಿಯೋನು ಕೂಡ ಮಾಡಿ ಹಾಕಿದ್ದೀನಿ. ಪುಳಿಯೋಗರೆ ಅಂದರೆ ತುಂಬ ಇಷ್ಟ ಅವನಿಗೆ. ನಾನು ಈ ಬಾಕ್ಸಲ್ಲಿ ಅವನಿಗೆ ಹಾಕಿದ್ದೀನಿ. ಇದು ಮಾವಿನಕಾಯಿ ಉಪ್ಪಿನಕಾಯಿ ಒಂದು ಡಬ್ಬಿ ಅವನಿಗೆ ನಾನು ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ಬೇಸನ್ ಉಂಡೆ ಮಾಡಿದ್ದೆ ಅಲ್ವಾ, ಇದೊಂದು ಡಬ್ಬಿಯಲ್ಲಿ ಹಾಕಿದ್ದೀನಿ. ಮತ್ತು ಇಲ್ಲಿ ನೀನು ಈ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಕೊಬ್ಬರಿ ಉಂಡೆ ಮಾಡೋದು, ಡ್ರೈ ಫ್ರೂಟ್ಸ್ ಹಾಕಿ ಉಂಡೆ ಮಾಡೋದು ಕೂಡ ನಾನೊಂದು ವಿಡಿಯೋನ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಬಾಣ್ತಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಮನೆ ತುಪ್ಪ ಇದು ನೋಡಿ, ಇದು 1/4 kg ಆಗೋಷ್ಟು ಇದೆ ತುಪ್ಪ. ಮತ್ತು ಬೆಳಗ್ಗೆ ನಾನು ಹಪ್ಪಳ ಮಾಡಿದೆ, ಅದು ಕೂಡ ವಿಡಿಯೋ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಅದು ಕೂಡ ನನ್ನ ಮಗನಿಗೆ ನಾನು ಹಪ್ಪಳನ ಮಾಡಿ ಕಲಿಸ್ತಾ ಇದ್ದೀನಿ. ಇಲ್ಲಿ ನಾನು ಊರಿಂದ ತೊಗೊಂಬಂದಿರೋ ರೊಟ್ಟಿ ಇದೆ, ಈ ರೊಟ್ಟಿ ಕೂಡ ನಾನು ಅವನಿಗೆ ಇವಾಗ ಬಾಕ್ಸಿಗೆ ಹಾಕಿ ಕಲಿಸ್ತಾ ಇದ್ದೀನಿ. ಮತ್ತು ಹಾಗೆ ಇಲ್ಲಿ ನೋಡಿ ಚೋಡ, ಉತ್ತರ ಕರ್ನಾಟಕ ಸ್ಪೆಷಲ್ ಚೋಡ, ಅವನಿಗೋಸ್ಕರ ಕೊಬ್ಬರಿ ಹಾಗೆ ಕಡಲೆ ಬೀಜ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಒಂದು ಸ್ವಲ್ಪ ಖಾರ ಕಮ್ಮಿ ಹಾಕಿ ನನ್ನ ಮಗನಿಗೆ ಚೋಡ ಮಾಡಿ ರೆಡಿ ಮಾಡಿದ್ದೀವಿ. ಇವಾಗ ಇದನ್ನೆಲ್ಲ ಬಾಕ್ಸಿಗೆ ರೆಡಿ ಮಾಡ್ತೀನಿ ಈಗ ನೋಡಿ. ಅವನಿಗೋಸ್ಕರ ಅವ್ರ ತಂಗಿ ಬಿಸ್ಕೆಟ್ನ ಹಾಕ್ತಾ ಇದ್ದಾಳೆ. ಇಲ್ಲಿ ನೋಡಿ ನಾನು ಹಪ್ಪಳನ ಇಡ್ತಾ ಇದ್ದೀನಿ ಈಗ. ಶೇಂಗಾದ ಹಿಂಡಿ ಕವರಲ್ಲಿ ಕಟ್ಟಿ ಹಾಕ್ತಾಯಿದ್ದೀನಿ. ಅವನ ಹತ್ರ ಬಾಕ್ಸ್ ಎಲ್ಲ ಇದ್ದಾವೆ, ಅಲ್ಲಿ ಹೋದ್ಮೇಲೆ ಅವನು ಎಲ್ಲ ಬಾಕ್ಸಿಗೆ ಹಾಕೋತಾನೆ ಅವನು. ಇಲ್ಲಿದ್ದರೆ ಏನೆಲ್ಲ ಮಾಡಿಕೊಡ್ತೀವಿ ತಿಂತವೆ ಮಕ್ಕಳು. ಅವನಲ್ಲಿರೋದ್ರಿಂದ ಏನು ತಿಂತಾನೋ ಏನಿಲ್ಲ ಅನ್ನೋದೊಂದು ನಮಗೆ ಇದು ಇರುತ್ತಲ್ವ ತಾಯಿಗೆ. ಹಾಗಾಗಿ ನಾನೆಲ್ಲನೂ ಮಾಡಿ ಇವಾಗ ಕಳಿಸ್ತಾ ಇದ್ದೀನಿ ಅವನಿಗೆ. ಇದು ಕೊಬ್ಬರಿ ಉಂಡೆ, ತುಪ್ಪ ಟೈಟಾಗಿ ಮುಚ್ಚಿದ್ದೀನಿ ಎಲ್ಲ. ಇದು ಬೇಸನ್ ಉಂಡೆ, ಇದು ಉಪ್ಪಿನಕಾಯಿ, ಇದು ಪುಳಿಯೋಗರೆ. ಅವನಿಗಂತ ಭಾಗ್ಯ ಬಿಸ್ಕೆಟ್ ಇಡ್ತಾ ಇದ್ದಾಳೆ. ಅವನಿಗೆ ಇನ್ನೂ ಚಕ್ಲಿ ನಿಪ್ಪಟ್ಟೆಲ್ಲ ಮಾಡಿ ಕಳ್ಸೋಣ ಅಂದ್ಕೊಂಡೆ, ಆದರೆ ತುಂಬ ಎಣ್ಣೆ ಕಮ್ಮರು ತಿಂದುಬಿಟ್ರೆ ಕೆಮ್ಮು ಗಿಮ್ಮು ಆಗ್ಬಿಡುತ್ತಂತ ಬೈಕೆ ನಾನು ಅದನ್ನ ಯಾವುದೂ ಮಾಡಿಲ್ಲ. ಉಂಡೆ ಮಾತ್ರ ಆರೋಗ್ಯಕ್ಕೂ ಒಳ್ಳೆಯದು, ಅದರಿಂದ ಏನು ಅವನಿಗೆ ಆಯಿಲೆಲ್ಲ ಇರಲ್ಲಲ್ವ, ಹಾಗಾಗಿ ಅದನ್ನು ಮಾತ್ರ ನಾನು ಮಾಡಿದ್ದೀನಿ ಅವನಿಗೆ. ನೋಡಿ ಚೋಡ ಇನ್ನು ಚಪಾತಿ ಪಲ್ಯ ಬೆಳಗ್ಗೆಗಿನ್ನೂ ಬೇರೆ ಇರುತ್ತೆ, ಆದರೆ ಆ ವಿಡಿಯೋ ಮಾಡಿ ಹಾಕಿರ್ತೀನಿ, ಇಲ್ಲ ಅಂದರೆ ಇಲ್ಲ. ಬೆಳಗ್ಗೆ ಬೇಗ ನಶಕಿನಲ್ಲಿ 3 ಗಂಟೆಗೆ ಎದ್ದು ಮಾಡಬೇಕು. ನೋಡಿದ್ರಲ್ವಾ, ನಾನು ಇಷ್ಟೆಲ್ಲ ಕಟ್ತಾ ಇದ್ದೀನಿ ಇವಾಗ. ನೀವೇನಾದರೂ ನಿಮ್ಮ ಮಕ್ಕಳನ್ನ ಹಾಸ್ಟೆಲ್ ಬಿಟ್ಟಿದ್ದೀರಾ, ಕಲಿಸ್ತಾ ಇದ್ದೀರಾ ಅಂದರೆ ನೀವೆಲ್ಲ ಏನು ಮಾಡ್ತೀರಾ ಅಂತ ನನಗೂ ಹೇಳಿ. ನಾನು ನನ್ನ ಮಗನ ಆ ಥರ ಮಾಡಿ ಕಲಿಸ್ತೀನಿ. Thank you ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you. Video ನೋಡೋದಕ್ಕಾಗಿ ಧನ್ಯವಾದಗಳು.